ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ಧ್ಯಾನ ಪ್ರಕ್ರಿಯಾ ಸಂಧಿ 11ನೇ ಸಂಧಿ. ಅದರಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಾ, ಭಾಗಿಯಾಗ್ತಾ ಇದ್ದಾರೆ. ತಮಗೆ ಸ್ವಾಗತ. ಮತ್ತು ತಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ನನ್ನ ಹೆಸರು ಹೇಮಲತಾ ಸುರೇಶ್ ಕುಲಕರ್ಣಿ.
ಹೇಮಲತಾ ಸುರೇಶ್ ಕುಲಕರ್ಣಿ.
ಸುರೇಶ್ ಕುಲಕರ್ಣಿ.
ಓಕೆ, ಈಗ ತಾವು ಎಲ್ಲಿಂದ ಬಂದಿದ್ದೀರಿ?
ನಾನು ವಿದ್ಯಾರಣ್ಯಪುರದಿಂದ.
ವಿದ್ಯಾರಣ್ಯಪುರ, ಇಲ್ಲಿಂದ ಇಲ್ಲೇ ಇದ್ದೀರಿ.
ಹ್ಞೂ ಹ್ಞೂ ಹಾಂ.
ಓಕೆ ಓಕೆ. ಈಗ ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆರಂಭ ಮಾಡಲಾ?
ಹಾಂ.
ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಸ್ಲಾ? ಓಕೆ ಓಕೆ ಓಕೆ. ಹಾಂ, ಈಗ ನೀವು ರೆಡಿ ಇದ್ದೀರಿ?
ಹ್ಞೂ ಹ್ಞೂ.
ಹಾಂ, ಆಲ್ ಓಕೆ. ಹ್ಞೂ. ಮೊದಲನೇ ಪ್ರಶ್ನೆ ತಮಗೆ, ನಗಗಳ ಅಭಿಮಾನಿಗಳ ಅಂತರ್ಗತನಾದ ಭಗವದ್ ರೂಪವು ಯಾವುದು? ನಗಗಳ ಅಭಿಮಾನಿ ಅಂತರ್ಗತನಾದ ಭಗವದ್ ರೂಪವು ಯಾವುದು?
ಭಗವದ್ ರೂಪ ವಾಸುದೇವ.
ಜೋರಾಗಿ.
ವಾಸುದೇವ.
ಸರಿಯಾದ ಉತ್ತರ. ವಾಸುದೇವ ರೂಪ ಸರಿಯಾದ ಉತ್ತರ. ಇನ್ನು ಎರಡನೇದು ತಮಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಪುರುಷ ದೇಹದಲ್ಲಿನ ಅಭಿಮಾನಿ ದೇವತೆಗಳ ಅಂತರ್ಗತ ಇರುವ ಭಗವದ್ ರೂಪಗಳು ಯಾವುವು? ಪುರುಷ ದೇಹದಲ್ಲಿ ಯಾವುದು?
ಹ್ಞೂ. ಅನಿರುದ್ಧ ಮತ್ತು ನಾರಾಯಣ.
ಜೋರಾಗಿ.
ಅನಿರುದ್ಧ ಮತ್ತು ನಾರಾಯಣ.
ಸರಿಯಾದ ಉತ್ತರ. ಅನಿರುದ್ಧ ಮತ್ತು ನಾರಾಯಣ ಸರಿಯಾದ ಉತ್ತರ.
ನಾರಾಯಣ.
ಓಕೆ. ಇನ್ನು ತಮಗೆ ಒಂದು ಮೂರನೇ ಪ್ರಶ್ನೆಗೆ ಬರೋಕ್ಕಿಂತ ಮೊದಲು ತಾವು ಏನು ಮಾಡ್ತಾ ಇದ್ದೀರಾ? ಅಧ್ಯಯನ ಏನು ಮಾಡ್ತಾ ಇದ್ದೀರಾ? ಹರಿಕಥಾಮೃತಸಾರ ಅಧ್ಯಯನ ಮಾಡಿದ್ದೀರಾ ತಾವು?
ಹಾಂ, ಮಾಡಿದ್ದೆ.
ಹ್ಞೂ ಹ್ಞೂ.
ನಾನು ಸೌರಭ ಶಾಲೆಗೆ ರಮಾದೇವಿ ಮೇಡಮ್ ಅವರಿಂದ ಪರಿಚಯ ಆಯಿತು.
ಹಾಂ ಹಾಂ,
ನಾ ಮೂರನೇ ವರ್ಷ ಇವಾಗ ದಾಸನಿಧಿ ಕಟ್ತಿದ್ದೀನಿ.
ಮಾಡ್ತಾ ಇದ್ದೀರಿ. ಹಾಂ, ಅದೊಂದೇ ಮಾಡಿದರೆ ಮತ್ತೆಲ್ಲಾದರೂ ಎಲ್ಲರ ಪರೀಕ್ಷೆಗಳು ಮಾಡ್ಕೊಂಡಿದ್ದೀರಾ?
ಹ್ಞೂ ಹ್ಞೂ. ಮತ್ತು ಏನಿಲ್ಲ ರೀ, ಅವರಿಂದ ಇಷ್ಟೇ ನಾನು ಸದ್ಯಕ್ಕೆ.
ಒಂದೇ ಗುರಿ ಹೊರಟಿದ್ದೀರಲ್ಲಿ ಅಲ್ಲ?
ಇಲ್ಲ, ಅಲ್ಲ, ಹಾಗಲ್ಲ, ನನಗೆ ಈ ಆಧ್ಯಾತ್ಮದ ಇದು ಸಂಘ ಸಿಕ್ಕಿದ್ದು ಇವಾಗಲೇ ನನಗೆ.
ಒಂದೇ ಗುರಿ ಅಂದರೆ ಒಂದು ಇದರಲ್ಲಿ ಮಾಡ್ತಾ ಇದ್ದೀರಾ? ಅದೇ ಗುರಿ ರೀ, ಅದೇ ಗುರಿ ರೀ.
ಅದಕ್ಕೆ ಇವಾಗ ಸ್ವಲ್ಪ.
ಒಂದೇ ಗುರಿ ಅಂದ್ರೆ ಅದೇ ಗುರಿ ಅಲ್ವಾ? ಹಾಂ, ಅಧ್ಯಾತ್ಮದೇ ಗುರಿ ಈಗ ನಿಮ್ಮದು ಅಲ್ವಾ?
ಹ್ಞೂ, ಹೌದು ರೀ, ಹೌದು.
ಹಾಂ.
ಹ್ಞೂ
ಇನ್ನು ಮತ್ತೇನು ತಮ್ಮ ಒಂದು ಹವ್ಯಾಸಗಳಾಗಲಿ ಇದು ಏನಾರಾಗಲಿ? ಹ್ಞೂ, ಇದೇ ಹವ್ಯಾಸ.
ಹ್ಞೂ. ಹವ್ಯಾಸ ಬುಕ್ಸ್ ಓದೋದು ಅಷ್ಟೇ.
ಹಾಂ, ಅಧ್ಯಾತ್ಮದ ಕಡೆಗೆ ಒಲವನ್ನು ತೋರಿಸಿದ್ದೀರಲ್ಲ, ಬುಕ್ಸ್ ಓದೋದು ಅದೆಲ್ಲ.
ಹಾಂ, ಇದೆ.
ಹ್ಞೂ. ಕಾದಂಬರಿಗಳು ಓದ್ತೀರಾ ಅಥವಾ ದೇವ್ರದಷ್ಟೇ ಓದ್ತೀರಿ?
ಹ್ಞೂ. ಇಲ್ಲ, ದೇವ್ರ ಸಂಬಂಧದ ಆಧ್ಯಾತ್ಮದಲ್ಲೇ.
ಓಕೆ ಓಕೆ.
ಹ್ಞೂ ಹ್ಞೂ
ಈಗ ನಾನು ಮೂರನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ.
ಹ್ಞೂ ಹ್ಞೂ
ಯಾವ ಕರ್ಮಗಳನ್ನು ಮಾಡಿದರೂ ನಾವು ಪ್ರಧಾನ ಪುರುಷೇಶನಲ್ಲಿ, ಯಾವ ಕರ್ಮಗಳನ್ನು ಮಾಡಿದರೂ ನಾವು ಪ್ರಧಾನ ಪುರುಷೇಶನಲ್ಲಿ ಏನು ಬೇಡಬೇಕು?
ಹ್ಞೂ. ಭಕ್ತಿಯನ್ನೇ ಬೇಡಬೇಕು.
ಜೋರಾಗಿ.
ಭಕ್ತಿಯನ್ನೇ ಬೇಡಬೇಕು.
ಸರಿಯಾದ ಉತ್ತರ.
ಹಾಂ ಹಾಂ.
ಅಂಬರೀಷ ರಾಜನ ಉಪವಾಸ ಜಾಗರ, ಭಾಗವತ ಧರ್ಮದಿ ಜೀವನ ಮಧುರ.
ದೂರ್ವಾಸ ಮುನಿಗಳ ಗರ್ವಕ್ಕೆ ಪರಿಹಾರ, ದೂರ್ವಾಸ ಮುನಿಗಳ ಗರ್ವಕ್ಕೆ ಪರಿಹಾರ, ಬದರಿ ವಿಶಲನ ಪ್ರೀತಿಯ ಪರಿವಾರ, ಭಕ್ತಿಯೇ ಮುಕ್ತಿಗೆ ಆಧಾರ, ಭಕ್ತಿಯ ಶಕ್ತಿಗೆ ನಮಸ್ಕಾರ, ಭಕ್ತಿಯ ಶಕ್ತಿಗೆ ನಮಸ್ಕಾರ, ಭಕ್ತಿಯೇ ಮುಕ್ತಿಗೆ ಆಧಾರ. ಈಗ ಏನಂದ್ರೆ ಎಲ್ಲ ಇದೆ ರೀ ನಮ್ಮಲ್ಲಿ, ಎಲ್ಲ ಮಾಡ್ತೀವಿ, ಪೂಜೆ ಪುನಸ್ಕಾರ ಅದು ಇದು ಎಲ್ಲ ಮಾಡ್ತೀವಿ, ಭಕ್ತಿನೇ ಇಲ್ಲ ಅಂದರೆ ಅಲ್ವಾ ದೇವ್ರು ಕೇಳೋದಿಲ್ಲ.
ಹೌದು.
ಭಕ್ತಿನೇ ನಮಗೆ ಮೋಕ್ಷಕ್ಕೆ ಸಾಧನ ಅಂತ ಹೇಳಿದ್ದಾರೆ.
ವ್ಯರ್ಥ. ಹೌದು.
ಅದರಿಂದ ನಿಮಗೆ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಕೊನೆಯ ಪ್ರಶ್ನೆ ತಮಗೆ. ಸಾತ್ವಿಕ ಜೀವರುಗಳು ತಮ್ಮ ಇಂದ್ರಿಯಗಳಲ್ಲಿ, ಸಾತ್ವಿಕ ಜೀವರುಗಳು ತಮ್ಮ ಇಂದ್ರಿಯಗಳಲ್ಲಿ ಯಾವಾಗಲೂ ಯಾವ ಮೂರ್ತಿಯನ್ನು ನೆನೆಯುತ್ತಾರೆ? ತಮ್ಮ ಇಂದ್ರಿಯಗಳಲ್ಲಿ ಒಂದು ಮೂರ್ತಿಯನ್ನು ನೆನೆಸ್ಕೊತಾ ಇರ್ತಾರೆ. ಯಾವ ಮೂರ್ತಿ?
ಬಿಂಬಮೂರ್ತಿ.
ಬಿಂಬಮೂರ್ತಿ, ಹೌದು. ಆದರೆ ಯಾವುದು ಇಲ್ಲಿ?
ವಾಸುದೇವ.
ಅಲ್ಲ, ನಾ ಹೇಳ್ಬಿಡ್ಲಾ? ಹೇಳ ಹೇಳ್ತೀರಾ?
ಹೇಳಿ ಹೇಳಿ.
ಇವತ್ತು ನಾನೇ ಹೇಳ್ಬಿಡ್ಲಾ? ಹೃಷಿಕಪ್ಪನ ಮೂರ್ತಿ, ಹೃಷಿಕಪ್ಪನ ಮೂರ್ತಿಯನ್ನ ಸದಾ ನೆನೆಯುತ್ತಿರುತ್ತಾರೆ. ಯಾರು? ಸಾತ್ವಿಕ ಜೀವರುಗಳು.
ಸಾತ್ವಿಕ ಜೀವ.
ಸಾತ್ವಿಕ ಜೀವರುಗಳು ತಮ್ಮ ಇಂದ್ರಿಯಗಳಲ್ಲಿ, ಅಂದರೆ ತಮ್ಮ ಇಂದ್ರಿಯಗಳಲ್ಲಿ ಯಾವಾಗಲೂ ಯಾವ ಮೂರ್ತಿಯನ್ನು ನೆನೀತಾರೆ ಅಂದರೆ ಹೃಷಿಕಪ್ಪನ ಮೂರ್ತಿಯನ್ನು ನೆನೆಯುತ್ತಾರೆ. ಉತ್ತರ. ಓಕೆ, ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ, ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ಪ್ರಶ್ನೆಗಳಿಗೆ ಆಲ್ಮೋಸ್ಟ್ ಉತ್ತರಗಳನ್ನು ಹೇಳಿದ್ದೀರಾ. ಇಲ್ಲಿ ಭಾಗವಹಿಸೋದು ಭಾಳ ಇಂಪಾರ್ಟೆಂಟು. ಎಷ್ಟು ಬರುತ್ತೆ ಎಷ್ಟು ಬರಲ್ಲ, ದೇವರು ನುಡಿಸಿದಷ್ಟು ನಾವು ನುಡಿತೀವಿ ಅಲ್ವಾ? ಅದರಿಂದ ಇಲ್ಲಿ ಬಂದು ಭಾಗವಹಿಸೋದಕ್ಕೆ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.